ಅಲ್ಲಿ ಹೋಗಿದ್ವಲ್ಲ ಈಗ, ಅಲ್ಲಿ DSP ಕೇಳಿದೆ, ಸರ್ ಇವ್ರು ಪರ್ಮಿಷನ್ ತಗೊಂಡೆಲ್ಲ ಮೈಕ್ ಹೋಗ್ತಾರೆ, ಹಂಗಾದ್ರೆ ನಿನಗ ಮಸೂತಿ ಮ್ಯಾಗಿನ ಎಲ್ಲದಕ್ಕೂ ಮೈಕ್ ಪರ್ಮಿಷನ್ ತಗೊಂಡಾರ, ಬನ್ನಿ ಪೊಲೀಸ್ ಸ್ಟೇಷನ್ ಬಂದು ಅಂತ. ಅದಕ್ಕೆ ಉತ್ತರ ಇಲ್ಲ. ಕಾನೂನು ದೇಶನಾಗ ಅವ್ರ ಪರವಾಗಿ ಅದ. ಹೆಂಗೆ Yogi Adityanath ಅದಾರಲ್ಲ, ಅಂತವ್ರು ಬಂದಾಗ ಮಾತ್ರ ಕರ್ನಾಟಕ ಉಳಿತದ. ಯಾಕ ನನ್ನ ಮಗ ಪಾಕಿಸ್ತಾನ ಜೆಂಡಾ ಹಾರಿಸದಂದ್ರ ಪೊಲೀಸ್ ಸ್ಟೇಷನ್ಕ ಒಳಗ ಒಯ್ದು ಹೊರಗ್ ಬರೋದ್ರಾಗ ಭಾರತ್ ಮಾತಾ ಕಿ ಜೈ ಒಂದೇ. ಯಾರವ ಅಖಿಲೇಶ್ ಯಾದವ್ ಇದ್ದಾಗ ಅದೇ ಪೊಲೀಸರಿದ್ರು, Yogi Adityanath ಇದ್ದಾಗ ಅವರೇ ಪೊಲೀಸರು ಅದಾರ. ಅವರ ಸಾಬರ್ಗ್ ಸಪೋರ್ಟ್ ಮಾಡ್ತಿದ್ರು, ಈಗ ಹಿಂದೂಗಳಿಗೆ ಸಪೋರ್ಟ್ ಮಾಡಾಕತ್ತಾರ, ದೇಶಭಕ್ತರಿಗೆ ಸಪೋರ್ಟ್ ಮಾಡಾಕತ್ತಾರ. ಆಳೋಣ ಬಳಿ ದಮ್ಮು ಬೇಕು. ನಮ್ಮವ್ರ ಅಯೋಗ್ಯರು ಬರೇ ಕಠಿಣ ಕ್ರಮ. ನಾ ಕೇಳಿದೆ ಒಂದು ಬೊಮ್ಮಾಯಿಗೆ, ಗೃಹಮಂತ್ರಿದು, ನಾನು ಮುಂದೆ ಕೊಟ್ಟಿದ್ರು ಬೊಮ್ಮಾಯಿ. ನಾ ಕೇಳಿದೆ ಏನ್ ಬೊಮ್ಮಾಯಿಯವರ KJ DJ police station ಬೆಂಕಿ ಹಚ್ಚಲಕ್ ಬರ್ತಾರ, ಒಂದ್ ನಾಲ್ಕು ಎನ್ಕೌಂಟರ್ ಮಾಡಿದ್ರ ನೀವು ಕರೇ ಗೃಹ ಮಂತ್ರಿ ಅಂತ ಅನಿಸ್ತಿದ್ರಿ ಅಂತಂದೆ. ಏ ಹಂಗ ಮಾತಾಡಕ್ ಬರ್ತೈತ್ರ ಅಂತ ಕೊಡು, ನನ್ನ ಕೈಯಲ್ಲಿ ನೋಡಿ ಬರೋಬ್ಬರಿ ಮಾಡ್ತೀನಿ. ಎಲ್ಲ ಎಲ್ಲ ಏನ್ ಮಾಡ್ತಾವು, 5,000 ರೂಪಾಯಿ ಪೊಲೀಸರ ಕಡೆ ಟ್ರಾನ್ಸ್ಫರ್ ರೊಕ್ಕ ತಿತ್ತಾವು. ಇದ್ರ ಮತ್ತೆ ಯಾರು ಕೇಳ್ತಾರ? ಎಲ್ಲ PSI ಗಿಟ್ಟು, CPI ಗಿಟ್ಟು, DSP ಗಿಟ್ಟು, SP ಗಿಟ್ಟು, DC ಗಿಟ್ಟು ಅಂತ ಮಾಡ್ಕೊಂಡು ಇವ್ರ ಮಾತು ಯಾಕೆ ಕೇಳ್ತಾರೆ? ಮುಖ್ಯಮಂತ್ರಿಗಳು ಬೇಕಾದಿಲ್ಲ, ನೀನ್ ರೊಕ್ಕ ಕೊಟ್ಟೆ ಬಂದು ಹೇಳ್ತಾರ ಅವ್ರು. ನಾವು ಬಿಜಾಪುರ್ನಾಗ ಹಂಗಿಲ್ಲ ನಮ್ಮದು, ಏನ್ ನಿಮ್ ರೊಕ್ಕ ಬೇಡ, ಕಾನೂನು ಕರೆಕ್ಟ್ ಇರ್ಬೇಕು ನಮಗ. ಒಬ್ಬನ ನಮಗ ಕಾಯಿನ್ ಕಾಣಬಾರ್ದು. ಇಲ್ಲೇ ಒಬ್ರು ಅದಾರ ಇಲ್ಲಿ ಪೊಲೀಸ್ ಆಫೀಸರ್, ಅವ್ರು ಬಿಜಾಪುರಕ್ಕಿದ್ರು. ಹೆಂಗ್ ಬಿಜಾಪುರ ಕಾಯಿನ್ ಅನ್ನೋದಿಲ್ಲ, ಈಗಾದ್ರು ಕಾಂಗ್ರೆಸ್ ಬಂದ್ರು ಕಾಯಿನ್ ಅನ್ನೋದಿಲ್ಲ ಯಾರಾದ್ರು. ಯಾಕಪ್ಪ ಅಂದ್ರೆ ಇವತ್ತ ಬಂಧುಗಳೇ ಸುಮ್ಕೊಟ್ರಪ್ಪ, ಸುಮ್ಕೊಟ್ರ ಸ್ವಲ್ಪ ಇನ್ನೇ ಹುಡುಕುವ ಓಟ್ ಹಾಕಾಗ ಮಾಡ್ರಿ. ಅವಾಗ ಏನ್ ಮಾಡ್ತೀರಿ ಗೊತ್ತೇನು? ದಾರು ಕೋಳಿ ಕುರಿ ರೊಕ್ಕ ಕೊಟ್ಕೊಳ್ಳೇನು ಇಲ್ರಿ, ನೀನು ಸಂಜೆ ತನ ಚಲೋ ಐತ್ರಿ, ರಾತ್ರಿ ಕೆಟ್ಟ. ಕೆಲವೊಂದು ಮಂದಿ ಅಂದ್ರ ಕಿಟಕಿ ಓಪನ್ ಮಾಡ್ಕೊಂಡು ಮಕ್ಕೊಂಡಿರ್ತಾರ, ಅದ್ರಂಗ ಏನಾರ ಹಿಂಗ್ ಹೋಗಿತ್ತಾರ ಅನ್ನತ್ತೆ. ಹಿಂಗ್ ಮಾಡಿ ದೇಶ ಹಾಳಾಗ್ಲಕತ್ತೈತಿ. ಹಿಂದೂಗಳ ಪರಿಸ್ಥಿತಿ ನಿಮಗ ಡಿಜೆ ಪರ್ಮಿಷನ್ ಯಾಕೆ ಕೊಡಲ್ಲ?
ಅದೇ ಉತ್ತರ ಪ್ರದೇಶನಾಗ ಮಾಡ್ಲಲ್ಲ ಅಲ್ಲಿ. ಉತ್ತರ ಪ್ರದೇಶನಾಗ ಹೆಂಗೈತಿ, ಎಷ್ಟು ಘಟನೆಗಳಾಗಲಕತ್ತಾವ ದೇಶನಾಗ ಹಿಂದೂಗಳ ಮೇಲೆ. ಕರ್ನಾಟಕದಲ್ಲಿ ಇವತ್ತು ಮುಖ್ಯಮಂತ್ರಿಗಳು ಬದಾಮಿಯಲ್ಲಿ ಹಾಲ ಮತ್ತು ಸಮಾಜದವರು ರೇಷ್ಮಿ ಪಟಕ ಸುತ್ತಿ ಭಂಡಾರ ಹಚ್ಚಲಕ್ ಬಂದ್ರೆ ತಗೊಂಡು ಹಿಂಗೆ ಹೋಗೋದು ಜಾತ್ಯತೀತರ ತಗೊಂಡು. ಮೊನ್ನೆ ಸಾಬರ್ದ ಆಯ್ತಲ್ಲ ಬೆಂಗಳೂರಿನಾಗ, ಟಪಿಲಿ ಅವ ಬಂದ ಒಬ್ಬ ಸಾಬ ನಮ್ಮ ಮುಖ್ಯಮಂತ್ರಿ. ಮತ್ತೇನ್ ಹೇಳ್ತಾರೆ ಗೊತ್ತೇನ? ಮುಂದಿನ ಜನ್ಮ ಇದ್ದರೆ ನಾನು ಮುಸಲ್ಮಾನನಾಗುತ್ತೇನೆ. ಅಲ್ಲಿ ಭದ್ರಾವತಿ MLA ಒಬ್ಬ ಹೇಳ್ಯಾನ, ಮುಂದಿನ ಜನ್ಮ ಇದ್ರೆ ನಾ ಮುಸಲ್ಮಾನ ಆಗ್ತೀನಿ. ಹೀಗೆ ಆಗ ಮರ ಯಾವ ಮಗ ಬೇಡ ನಿನಗೆ, ಹೀಗೆ ಹೋಗುತ್ತೆ. ಅವ್ರೇನಂದ್ರು, ಒಬ್ಬ ಮೌಲ್ವಿ ಒಂದು ಯಾವ್ದೋ ಟಿವಿ ಸಂದರ್ಶನದಾಗ ಹೇಳಿದ್ರು, ಈ ನನ್ನ ಮಕ್ಕಳು ಹಿಂದೂಗಳೇನ ಲೀಡರ್ಗಳು ಅದಾರಲ್ಲ, ನಮ್ಮ ಓಟ್ ತಗೊಳಕ ನಾಟಕ ಮಾಡ್ತಾರ, ಇವ್ರೇನೋ ಮುಸಲ್ಮಾನ್ ಮುಂದಿನ ಜನ್ಮ ಯಾಕ, ಮುಂದಿನ ಜನ್ಮ ಇಸ್ಲಾಂದಾಗ ಇಲ್ಲ, ಇವ್ರು ಏನಾರು ಜನ್ನತಕ್ಕೆ ಹೋಗ್ಬೇಕಾದ್ರೆ ಹೀಗೆ ಬರ್ಬೇಕು, ಬಂದು ಒಬ್ಬ ಹಿಂದೂನ ಹೊಡೆದ್ರಂದ್ರೆ ಸೀದಾ ಜನ್ನತಕ್ಕೆ ಹೋಗ್ತಾರ, ಜನ್ನತದಾಗ 72 ಸುಂದರ ಮಹಿಳೆಯರು ಸ್ವಾಗತ ಮಾಡ್ತಾರ, ಕೈಕಾಲು ಒತ್ತಾರ, ಅತ್ಯಂತ ಸುಮಧುರವಾದಂತಹ ನದಿಗಳು ಹರಿತಾವ, ಹಿಂಗ ಕುಡಿದುಕೊಂಡೇ ಸ್ಕಾಚ್ ಕುಡ್ದಂಗ ಆಗ್ತದೆ. ನಾನು ಬೇಡ ಅನ್ನೋದು ಸಿದ್ದರಾಮಯ್ಯವರು ಹೋಗ್ತಿದ್ರು ಹೋಗ್ಲಿ, ಯಾವ ಹಾಲು ಮತ್ತಕ್ಕೆ ಏನಾರು ಉಪಕಾರ ಮಾಡ್ಯಾರೇನಪ್ಪ? ಎಷ್ಟು ಸ್ಕೀಮ್ ತೆಗೆದ್ರು ಅವ್ರ ಸಾಬ್ರು ಹುಡುಗರು ವಿದೇಶಕ್ಕೆ ಹೋದ್ರು 30 ಲಕ್ಷ ಅತ್ತ, ಇನ್ನೊಂದು 1000 ಕೋಟಿ ರೂಪಾಯಿ ಹಜ್ ಬೋರ್ಡ್ ಅತ್ತ, 100 ಉರ್ದು ಶಾಲೆ ಅತ್ತ, ಒಕ್ಕಪ್ಪದ ಆಸ್ತಿ ಕಂಪೌಂಡ್ ಕಟ್ಲಕ್ 150 ಕೋಟಿ ಅತ್ತ. ಮುಸ್ಲಿಂ ಹೆಣ್ಮಕ್ಳಿಗೆ ಕರಾಟೆ ಕಲಿಸ್ತಾ ನಮ್ಮ ಸಿದ್ದರಾಮಯ್ಯ. ಅವ್ರಿಗೆ ಯಾಕೆ ಕಲಿಸ್ಲಕತ್ತೀರಪ್ಪ ಸಿದ್ದರಾಮಯ್ಯನ ಕೇಳ್ದ, ಮುಸ್ಲಿಂ ಹೆಣ್ಮಕ್ಳಿಗೆ ನೀವು ಯಾಕೆ ಕಲಿಸ್ತೀರಿ ಅಂದ್ರೆ ಹಿಂದೂಗಳನ್ನ ಹೊಡಿಲಿ, ಆದಷ್ಟು ಬೇಗ ಕರ್ನಾಟಕದಲ್ಲಿ ಮುಸ್ಲಿಂ ರಾಜ್ಯ ಆಗಲಿ ಅಂತ ಹೇಳಿ ಇಂಥ ಮೈಂಡ್ ಇದ್ದಂಥವ್ರು 78ರಾಗ ಬರ್ಬೇಕಾ? ಇದನ್ನ ನೀವೆಲ್ಲ ತಿಳ್ಕೊರಿ. ಗಣೇಶ್ ಚತುರ್ಥಿಗೆ ನಾ ಚಾಲೂ ಮಾಡೀನಿ ಕರ್ನಾಟಕದ ಪ್ರವಾಸ.